ಮಂಗಳ ರಾಹುವಿನ ಸಂಯೋಗ ಮುಗಿತಾ ಇದ್ದಂತೆ ಮೂರು ರಾಶಿಯವರಿಗೆ ಅದೃಷ್ಟದ ದಿನಗಳು ಪ್ರಾರಂಭ ಆಗಿದೆ. ಅವರು ಕೈತುಂಬ ಸಂಪಾದನೆಯನ್ನು ಕೂಡ ಮಾಡಲಿದ್ದಾರೆ. ಹಾಗಾದರೆ ಆ ಅದೃಷ್ಟದ ಮೂರು ರಾಶಿಯವರು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಿಶ್ಚಿತ ಅವಧಿಯಲ್ಲಿ ಒಂದು ಗ್ರಹ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗಿ ಗ್ರಹಗಳ ಜೊತೆಗೆ ಸಂಯೋಗವನ್ನು ಮಾಡುತ್ತೆ. ಇದರ ಪರಿಣಾಮ ಅನ್ನೋದು ನೇರವಾಗಿ ಪ್ರಪಂಚದ ಮೇಲೆ ಮಾತ್ರವಲ್ಲದೆ ಇಲ್ಲಿ ಜೀವಿಸುವಂತಹ ಮನುಷ್ಯರ ಮೇಲೂ ಕೂಡ ಬೀರುತ್ತೆ. ಇನ್ನು ನಿಮಗೆಲ್ಲರೂ ತಿಳಿದಿರಬಹುದು, ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿಯಾಗಿರುವಂತಹ ಮೀನರಾಶಿಯಲ್ಲಿ ಗ್ರಹಗಳ ಸೇನಾಧಿಪತಿಯಾಗಿರುವಂತಹ ಮಂಗಳನ ಜೊತೆಗೆ ಮಾಯಾವಿ ಗ್ರಹ ಆಗಿರುವ ರಾಹುವಿನ ಕೆಟ್ಟ ಸಂಯೋಗ ಕೂಡ ಆಗಿತ್ತು. ಇದು ಈಗಾಗಲೇ ಮುಗಿದು ಮುಗಿದಿದೆ ಅನ್ನೋದು ಕೂಡ ಗೊತ್ತಾಗಿದೆ. ಹಾಗೆ ತನ್ನ ಸ್ವಂತವಾದಂತಹ ರಾಶಿಯಾಗಿರುವಂತಹ ಮೇಷರಾಶಿಗೆ ಮಂಗಳ ಕಾಲಿಟ್ಟಿರುವ ಮೂಲಕ ಈ ಕೆಟ್ಟ ಸಂಯೋಗ ಮುಗಿದಿದೆ. ಇದರಿಂದಾಗಿ ನಿರ್ದಿಷ್ಟವಾಗಿ ಮೂರು ರಾಶಿಯವರಿಗೆ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಸಮಸ್ಯೆಗಳು ದೂರವಾಗಿ ಒಳ್ಳೆಯ ದಿನಗಳು ಪ್ರಾರಂಭ ಆಗ್ತಾ ಇವೆ. ಕೈತುಂಬ ಹಣವನ್ನು ಸಂಪಾದನೆ ಮಾಡಲಿದ್ದಾರೆ. ಹಾಗೆ ವ್ಯಾಪಾರ ಹಾಗೂ ಉದ್ಯೋಗ ಕ್ಷೇತ್ರಗಳಲ್ಲಿ ಕೂಡ ಸಾಕಷ್ಟು ಸಾಧನೆಯನ್ನು ಮಾಡಲಿದ್ದಾರೆ. ಹಾಗಿದ್ರೆ ಇದರಿಂದಾಗಿ ಅದೃಷ್ಟವನ್ನು ಸಂಪಾದನೆ ಮಾಡಲಿರುವ ಆ ಮೂರು ರಾಶಿಯವರು ಯಾರೆಲ್ಲ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳಿತಾ ಹೋಗೋಣ. ಮೀನರಾಶಿ. ರಾಹು ಮತ್ತು ಮಂಗಳನ ಕೆಟ್ಟ ಸಂಯೋಗ ಮುಗಿತಾ ಇದ್ದಂತೆ ಮೀನರಾಶಿಯವರ ಒಳ್ಳೆಯ ದಿನಗಳು ಪ್ರಾರಂಭ ಆಗಿದೆ. ಎಲ್ಲಕ್ಕಿಂತ ವಿಶೇಷ ಅನ್ನುವ ರೀತಿಯಲ್ಲಿ ಈ ಕೆಟ್ಟ ಸಂಯೋಗ ಅನ್ನೋದು ನಿರ್ಮಾಣವಾಗಿದ್ದೇ ಮೀನರಾಶಿಯಲ್ಲಿ. ಹೀಗಾಗಿ ಇದರ ನಿರ್ಗಮಿಸುವಿಕೆಯಿಂದಾಗಿ ಮೀನರಾಶಿಯವರ ಜೀವನದಲ್ಲಿ ಸಾಕಷ್ಟು ಶುಭ ಸುದ್ದಿಗಳು ಕೇಳಿಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಈ ಸಂದರ್ಭದಲ್ಲಿ ಕಾಡಿದ್ದಂಥ ಪ್ರತಿಯೊಂದು ಸಮಸ್ಯೆ ಮತ್ತು ಚಿಂತೆಗಳು ಕೂಡ ನಿಮ್ಮ ಜೀವನದಿಂದ ದೂರ ಆಗ್ತವೆ. ಒಂದು ವೇಳೆ ಮೀನರಾಶಿಯವರಲ್ಲಿ ಯಾರಾದರೂ ಉನ್ನತ ವ್ಯಾಸಂಗವನ್ನು ಮಾಡುವಂತಹ ಆಸಕ್ತಿಯನ್ನು ಹೊಂದಿದರೆ ಅವರ ಕನಸು ಕೂಡ ಈ ಸಂದರ್ಭದಲ್ಲಿ ನನಸಾಗುವಂತಹ ಸಂಪೂರ್ಣ ಒಂದು ಸಾಧ್ಯತೆ ಕೂಡ ದಟ್ಟವಾಗಿದೆ. ರಾಹು ಹಾಗೂ ಮಂಗಳನ ಕೆಟ್ಟ ಸಂಯೋಗದಿಂದಾಗಿ ನಿಮ್ಮ ಸಾಕಷ್ಟು ಕೆಲಸಗಳು ಅರ್ಧಕ್ಕೆ ನಿಂತಿರಬಹುದು. ಈಗ ಒಳ್ಳೆ ದಿನಗಳು ಆಗಮಿಸ್ತಾ ಇದ್ದಂತೆ ಆ ಎಲ್ಲ ಅರ್ಧಕ್ಕೆ ನಿಂತಿರುವ ಕೆಲಸಗಳು ಕೂಡ ಪೂರ್ಣ ಆಗ್ತವೆ. ಸಾಕಷ್ಟು ಸಮಯಗಳಿಂದ ವಿದೇಶಕ್ಕೆ ಹೋಗಬೇಕು ಅನ್ನುವಂಥ ನಿಮ್ಮ ಕನಸು ನನಸಾಗುವಂತಹ ಅದೃಷ್ಟದ ಅವಕಾಶಗಳು ಕೂಡ ನಿಮ್ಮ ಬಳಿಗೆ ಬರ್ತವೆ. ಬಾಲ್ಯದ ಕನಸನ್ನು ನನಸು ಮಾಡುವಂತಹ ಅವಕಾಶವನ್ನು ನೀವು ನಿಮ್ಮದಾಗಿಸಿಕೊಳ್ತೀರಿ. ಇದರಿಂದ ನಿಮ್ಮ ಭವಿಷ್ಯಕ್ಕೆ ಸಾಕಷ್ಟು ಲಾಭ ಸಿಗುವಂಥ ಸಾಧ್ಯತೆ ಕೂಡ ಇದೆ. ಇನ್ನು ಆದಾಯದ ವಿಚಾರಕ್ಕೆ ಬಂದರೆ ಮೀನರಾಶಿಯವರಿಗೆ ಈ ಸಂದರ್ಭದಲ್ಲಿ ಸಾಕಷ್ಟು ಆದಾಯದ ಮೂಲಗಳು ನಿಮಗಾಗಿ ತೆರೆದುಕೊಳ್ಳುತ್ತವೆ. ಬೇರೆ ಬೇರೆ ಕಡೆಯಿಂದ ಆದಾಯ ಹರಿದು ಬರುವಂಥದ್ದು, ಅದರಿಂದ ಆದಾಯ ಹರಿದು ಬರೋದ್ರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಕೂಡ ಉತ್ತಮವಾಗಿ ಸಾಕಷ್ಟು ಬೆಳವಣಿಗೆಯನ್ನು ಕಾಣೋದಕ್ಕೆ ಸಾಧ್ಯವಾಗುತ್ತೆ.
ಇನ್ನು ನೀವು ಭವಿಷ್ಯದ ಕಾರಣಕ್ಕಾಗಿ ಯೋಚಿಸಿರುವಂತಹ ಪ್ರತಿಯೊಂದು ಯೋಜನೆಗಳು ಕೂಡ ಕಾರ್ಯರೂಪಕ್ಕೆ ತರುವಂತಹ ನಿಮ್ಮ ಕನಸು ನನಸಾಗುವ ಮೂಲಕ ಪ್ರತಿಯೊಂದು ಪ್ಲಾನಿಂಗ್ಗಳು ಕೂಡ ನೀವು ಹೇಳಿದ ಹಾಗೆ ನಡೆಯುತ್ತೆ. ಇದರಿಂದ ಕೂಡ ನಿಮ್ಮ ಭವಿಷ್ಯದ ದೃಷ್ಟಿಯಲ್ಲಿ ಸಾಕಷ್ಟು ಲಾಭವನ್ನ ಪಡೆದುಕೊಳ್ಳಬಹುದು. ಇನ್ನು ಮೇಷರಾಶಿ. ಮೇಷರಾಶಿಯವರು ಈ ಸಮಯದಲ್ಲಿ ಸಮಾಜದಲ್ಲಿ ಮಾಡುವಂಥ ಸಾಕಷ್ಟು ಒಳ್ಳೆಯ ಕೆಲಸಗಳಿಂದಾಗಿ ಜನರಿಂದ ಮೆಚ್ಚುಗೆಗೆ ಒಳಗಾಗಲಿದ್ದಾರೆ ಹಾಗೂ ಸಾಕಷ್ಟು ಸನ್ಮಾನಗಳನ್ನು ಕೂಡ ಜನರು ನಿಮಗಾಗಿ ಮಾಡ್ತಾರೆ. ಇದೇ ಸಮಯದಲ್ಲಿ ಈ ಕಾರಣದಿಂದಾಗಿ ಮೇಷರಾಶಿಯವರ ಜನಪ್ರಿಯತೆ ಕೂಡ ಸಮಾಜದಲ್ಲಿ ಹೆಚ್ಚಾಗತ್ತೆ. ಈ ಸಂದರ್ಭದಲ್ಲಿ ನೀವು ಒಂದು ಒಂದು ವೇಳೆ ಪಾಲು ಪಾಲುದಾರಿಕೆ ವ್ಯಾಪಾರ ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ವ್ಯಾಪಾರ ಮಾಡ್ತಾ ಇದ್ದರೆ ಮಂಗಳನ ಆಶೀರ್ವಾದದಿಂದಾಗಿ ಈ ವ್ಯಾಪಾರದಲ್ಲಿ ಕೈತುಂಬ ಲಾಭ ಸಂಪಾದನೆ ಮಾಡುವಂಥ ಅವಕಾಶ ಮೇಷರಾಶಿಯವರಿಗೆ ಸಿಗುತ್ತೆ. ಯಾಕಂದರೆ ರಾಹುವಿನ ಸಂಯೋಗದ ನಂತರ ನೇರವಾಗಿ ಮಂಗಳ ಕಾಲಿಡ್ತಾ ಇರೋದು ಮೇಷರಾಶಿಯಲ್ಲೇ. ಹೀಗಾಗಿ ಮೇಷರಾಶಿಯವರಿಗೆ ಸಾಮಾನ್ಯಕ್ಕಿಂತ ಹೆಚ್ಚಾಗಿ ಲಾಭವನ್ನು ಪಡೆದುಕೊಳ್ತಾರೆ. ಇನ್ನು ಒಂದು ವೇಳೆ ನೀವು ಹೊಸದಾಗಿ ಮದುವೆ ಆಗಿದ್ದರೆ ನಿಮ್ಮ ದಾಂಪತ್ಯ ಜೀವನ ಕೂಡ ಸರಾಗವಾಗಿ ಸುಖ ಸಂಸಾರದ ರೀತಿಯಲ್ಲಿ ನಡೆಯುತ್ತೆ. ದಂಪತಿಗಳ ನಡುವೆ ಅನೋನ್ಯ ಭಾವನೆ ಮುಂದುವರಿಯುತ್ತೆ. ಹಾಗೆ ಸಂದರ್ಭದ ಈ ಸಂದರ್ಭದಲ್ಲಿ ನೀವು ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡಿದರೂ ಅಥವಾ ಹಣವನ್ನು ಹೂಡಿಕೆ ಮಾಡಿದರೂ ಕೂಡ ಡಬಲ್ ಲಾಭ ಸಿಗುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ಕೂಡ ಇನ್ನಷ್ಟು ವ್ಯಾಪಾರವನ್ನು ವಿಸ್ತರಣೆ ಮಾಡುವಂತಹ ಲೆವೆಲ್ನಲ್ಲಿ ನೀವು ಹಣ ಸಂಪಾದನೆಯನ್ನು ಮಾಡ್ತೀರಿ, ಲಾಭವನ್ನು ಮಾಡ್ತೀರಿ. ಒಂದು ವೇಳೆ ನೀವು ಹೊಸ ಕೆಲಸದ ಹುಡುಕಾಟದಲ್ಲಿದ್ದರೆ ಖಂಡಿತವಾಗಿ ನಿಮಗೆ ಬೇಕಾಗುವಷ್ಟು ಸಂಬಳವನ್ನು ನೀಡುವಂತಹ ಉತ್ತಮ ಹುದ್ದೆ ಕೆಲಸ ಅತಿ ಶೀಘ್ರದಲ್ಲಿ ನೀವು ಪಡೆದುಕೊಳ್ತೀರಿ. ಇನ್ನು ಇದೇ ಸಂದರ್ಭದಲ್ಲಿ ನೀವು ಮಾಡುವಂಥ ಹೂಡಿಕೆ ಮೇಲೆ ಕೂಡ ನಿರೀಕ್ಷಿಸಲಾಗುವುದನ್ನು ನೀವು ಸಂ ಅಂದರೆ ನೀವು ನಿರೀಕ್ಷೆ ಮಾಡಲ್ಲ ಮಾಡದೇ ಇಲ್ಲ ಅಂತ ಅಷ್ಟು ಸಂಪಾದನೆ ಮಾಡ್ತೀರಿ. ಇನ್ನು ವೃಷಭ ರಾಶಿ. ಕೆಟ್ಟ ಸಮಯ ಮುಗಿತಾ ಇದ್ದಂತೆ ವೃಷಭ ರಾಶಿಯವರ ಜೀವನದಲ್ಲಿ ಭರವಸೆಯ ಹೊಂಗಿರಣ ಮೂಡ್ತಾ ಇದೆ. ವ್ಯಾ ವಿಶೇಷವಾಗಿ ವ್ಯಾಪಾರ ವಹಿವಾಟಿನಲ್ಲಿ ಕೆ ಮಾಡು ವ್ಯಾಪಾರ ವಹಿವಾಟು ಮಾಡುವಂಥ ವೃಷಭ ರಾಶಿಯವರು ನೋಡಿ ನಿರೀಕ್ಷಿತ ಲಾಭವನ್ನು ಪಡೆದುಕೊಳ್ಳುವುದಕ್ಕೆ ಇದು ಹೇಳಿ ಮಾಡಿಸಿದಂಥ ಸಮಯ. ನೀವು ಅಂದ್ಕೊಂಡಷ್ಟು ಲಾಭ ಮಾಡ್ತೀರಿ. ನಿಮ್ಮ ವ್ಯಾಪಾರದಲ್ಲಿ ಬರುವಂತಹ ಗ್ರಾಹಕರ ಸಂಖ್ಯೆ ಮೊದಲಿಗಿಂತ ಜಾಸ್ತಿ ಆಗುತ್ತೆ. ಇದೇ ಸಂದರ್ಭದಲ್ಲಿ ನಿಮ್ಮ ಕೆಲಸದಲ್ಲಿ ಕೂಡ ಸಫಲತೆ ಸಿಗತ್ತೆ ಹಾಗೂ ಮೊದಲಿಗಿಂತ ಹೆಚ್ಚಿನ ಸಂಬಳವನ್ನು ಪಡೆಯುವಂತಾದಂತಹ ಪಡೆಯಬಹುದಾದಂತಹ ಒಂದು ಅವಕಾಶಗಳು ಕೂಡ ನಿಮ್ಮ ಬಳಿ ಬರುತ್ತೆ. ಸಾಕಷ್ಟು ವರ್ಷಗಳ ಪರಿಶ್ರಮದ ನಂತರ ನೀವು ನಿಮ್ಮ ಕೆಲಸದಲ್ಲಿ ಪ್ರಮೋಷನನ್ನು ಪಡೆದುಕೊಳ್ತೀರಿ. ನೀವು ನಿಮ್ಮ ಜೀವನದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿರುವಂತಹ ಪ್ರತಿಯೊಂದು ಯೋಜನೆಗಳು ಕೂಡ ಈ ಸಂದರ್ಭದಲ್ಲಿ ಸಫಲವಾಗುವಂಥ ಸಾಧ್ಯತೆ ಹೆಚ್ಚಾಗಿದೆ. ಈ ಸಂದರ್ಭದಲ್ಲಿ ನೀವು ಕೆಲಸದ ವಿಚಾರದಲ್ಲಿ ವಿದೇಶ ಯಾತ್ರೆಯನ್ನು ಮಾಡಬೇಕಾದಂಥ ಸಾಧ್ಯತೆ ಹೆಚ್ಚಾಗಿದ್ದು, ಇದರಿಂದಾಗಿ ನಿಮಗೆ ಭವಿಷ್ಯದಲ್ಲಿ ಲಾಭ ಕೂಡ ಸಿಗಲಿದೆ. ಈ ಸಂದರ್ಭದಲ್ಲಿ ನಿಮ್ಮ ಆದಾಯ ಹೆಚ್ಚಾಗುತ್ತೆ ನಿಜ, ಆದರೆ ಈ ಸಂದರ್ಭದಲ್ಲಿ ನೀವು ಉಳಿತಾಯವನ್ನು ಮಾಡಿಕೊಳ್ಳೋದನ್ನು ಕೂಡ ಪ್ರಾರಂಭ ಮಾಡಬೇಕಾಗತ್ತೆ. ಈ ಸಂದರ್ಭದಲ್ಲಿ ಮದುವೆ ಆಗಿರುವ ದಾಂಪತ್ಯ ಜೀವನ ಬಹಳ ಸುಖದ ಸುಖ ಸಂತೋಷದಿಂದ ಕೂಡಿರುತ್ತೆ. ಮತ್ತು ಈ ಸಮಯದಲ್ಲಿ ನಿಮ್ಮ ಕೇವಲ ನೀವು ಮಾತ್ರ ಅಲ್ಲ, ನಿಮ್ಮ ಜೀವನ ಸಂಗಾತಿ ಕೂಡ ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಸಂಪಾದನೆ ಮಾಡಲಿದ್ದಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.